ಶುಭೋದಯ, good morning, praise Lord. ದೇವರ ಮಕ್ಕಳೇ, ಯೇಸು ಕ್ರಿಸ್ತನ ನಾಮದಲ್ಲಿ ಎಲ್ಲರಿಗೂ ವಂದನೆಗಳು. ನಿನ್ನಿನ ಒಂದು ದಿನದಲ್ಲಿ ನಾವು ಒಂದು ನಾನು ಪ್ರಾರ್ಥನೆ ಮಾಡುವಾಗ ನನ್ನ ಹತ್ತಿರವ ಇರುವ ನನ್ನ ಪ್ರೀತಿಯ ಯೇಸು ಎಂಬುದಾಗಿ ಹಾಡವನ್ನು ಹಾಡಿ ಬಿಡುಗಡೆ ಮಾಡಿದ್ದಾಗ 900 ಜನರು ನೋಡಿದ್ದೀರಿ. ನೋಡಿರ್ತಕ್ಕಂಥ ನಿಮ್ಮೆಲ್ಲರಿಗೆ ಯೇಸು ಸ್ವಾಮಿ ಹೆಸರಿನಲ್ಲಿ ನಾನೇನು ಮಾಡ್ತೀನಿ ಅಂದ್ರೆ ಆ ವಂದನೆಗಳೇನು ಮಾಡ್ತೀನಿ ಅಂದ್ರೆ ಸಲ್ಲಿಸ್ತೇನೆ. ಹಾಗೂ ದಿನಾಲೂ ಯೂಟ್ಯೂಬ್ನಲ್ಲಿ ವಿಡಿಯೋಗಳು ಬರ್ತಾ ಇದ್ದಿದ್ದಾವೆ, ನೀವೇನು ಮಾಡ್ರಿ ಅಂದ್ರೆ ನೋಡ್ರಿ, ದೇವರಿಂದ ಆಶೀರ್ವಾದ ಹೊಂದಿಕೊಳ್ಳ್ರಿ ಎಂಬುದಾಗಿ ನಾನೇನು ಮಾಡ್ತೀನಿ ಅಂದ್ರೆ ನಿಮ್ಗೆ ಪ್ರೋತ್ಸಾಹ ಮಾಡ್ತಕ್ಕಂಥವನಾಗಿದ್ದೇನೆ. ಅಷ್ಟು ಮಾತ್ರವಲ್ಲದೆ ಒಂದು ವಾಕ್ಯ ಇವತ್ತು ನಿಮ್ಮೊಂದಿಗೆ ನಾನು ಹಂಚಿಕೊಳ್ಳುವುದಕ್ಕಾಗಿದ್ದೇನೆ. ಈ ಒಂದು ದಿನಮಾನಗಳಲ್ಲಿ ಹೆಚ್ಚಾಗಿ ಜನಗಳು ಭಯದಲ್ಲಿದ್ದಾರೆ, ಆತಂಕದಲ್ಲಿದ್ದಾರೆ, ಹೆದರಿಕೆಯಲ್ಲಿದ್ದಾರೆ. ಅನೇಕ ಜನಗಳು ಹಾರ್ಟ್ ಅಟ್ಯಾಕ್ನಿಂದ ಸಾಯ್ತಕ್ಕಂಥ ಒಂದು ಸುದ್ದಿಗಳನ್ನು ನೀವು ನೋಡ್ತಾ ಇದ್ದೀರಿ, ನೀವು ನ್ಯೂಸ್ಗಳಲ್ಲಿ ಕೇಳ್ತಾ ಇದ್ದೀರಿ. ಆದರೆ ದೇವರಿನಂಬಿರ್ತಕ್ಕಂಥ ಮಗನೇ, ದೇವರಿನಂಬಿರ್ತಕ್ಕಂಥ ಮಗಳೇ, ದೇವರ ವಾಕ್ಯ ಇವತ್ತಿನ ದಿನದಲ್ಲಿ ನಿನ್ನೊಂದಿಗೆ ಏನು ಮಾಡ್ತಂದ್ರೆ ಮಾತನಾಡ್ತಕ್ಕಂಥದ್ದಾಗಿದೆ. ಒಂದು ವಚನ ನಿಮಗಾಗಿ ನಾನೇನು ಮಾಡ್ತೇನೆ ಅಂದ್ರೆ ಓದುತ್ತೇನೆ. ಜ್ಞಾನೋಕ್ತಿಗಳು 4ನೇ ಅಧ್ಯಾಯ 10ನೇ ವಚನ. ಕಂದ, ಆಲಿಸಿ ನನ್ನ ಮಾತುಗಳನ್ನು ಕೇಳು, ಕೇಳಿದರೆ ನಿನ್ನ ಜೀವಮಾನದ ವರ್ಷಗಳು ಹೆಚ್ಚುವವು. ಕಂದ, ಆಲಿಸಿ ನನ್ನ ಮಾತುಗಳು ಏನು ಮಾಡಂದ್ರ ಕೇಳು ಅಂತ ದೇವರು ಏನು ಮಾಡ್ತಾ ಇದ್ದಾರೆ ಅಂದ್ರೆ ನಿಮ್ಮೊಂದಿಗೆ ಮಾತನಾಡ್ತಾ ಇದ್ದಾರೆ. ಕಂದ, ಮಗನೇ, ಮಗಳೇ, ನನ್ನ ಮಾತುಗಳು ಏನು ಮಾಡಂದ್ರೆ ನೀನು ಕೇಳು, ನನ್ನ ವಾಕ್ಯಗಳನ್ನು ನೀನು ಕೇಳು, ನಾನು ಹೇಳಿದ ಹಾಗೆ ನೀನು ನಡಿ. ನಡೆಯುವುದಾದರೆ ನಿನ್ನ ಜೀವಿತದ ಒಂದು ವರ್ಷಗಳು ಏನು ಮಾಡ್ತಾವಂದ್ರೆ ಹೆಚ್ಚತಕ್ಕಂಥವುಗಳಾಗಿವೆ. ಆಮೇನ್. ಪ್ರೇರೆ, ಜೀವ ನಮ್ಮ ಮೇಲೆ ಏನು ಮಾಡ್ತಂದ್ರೆ ಆಳ್ವಿಕೆ ಮಾಡ್ತಕ್ಕಂಥದ್ದಾಗಿದೆ. ಹಾರ್ಟ್ ಅಟ್ಯಾಕ್ ನನ್ನ ಮೇಲೆ ಅಧಿಕಾರ ಮಾಡುವುದಿಲ್ಲ. ನೀನು ಯೇಸುವಿನಿಂದ ಆಯ್ಕೆಯಾಗಿರ್ತಕ್ಕಂಥ ಮಗನು, ನೀನು ಯೇಸುವಿನಿಂದ ಆಯ್ಕೆಯಾಗಿರ್ತಕ್ಕಂಥ ಮಗಳು. ನಿನ್ನ ದೇವರ ವಾಕ್ಯ ಅಂತಂದ್ರೆ ನಿನ್ನ ಜೀವಿತದ ಒಂದು ವರ್ಷಗಳು ಏನು ಮಾಡ್ತಾವಂದ್ರೆ ಹೆಚ್ಚತಕ್ಕಂಥವುಗಳಾಗಿವೆ. ಆಮೇನ್, ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಎಲ್ಲರಿಗೂ ಪ್ರೈಸ್ ಲಾರ್ಡ್.